ಟಾಲಿವುಡ್ನ ಮೆಗಾಸ್ಟಾರ್ chiranjeevi ಪ್ರಸ್ತುತ ಸಿನಿರಂಗದಲ್ಲಿ ಹೊಸ ಪ್ರತಿಭೆಯನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಯಾರು ಒಳ್ಳೆಯ ಸಿನಿಮಾ ಮಾಡಿದರೂ ಅವರನ್ನು ಪ್ರಶಂಸಿಸುತ್ತಿದ್ದಾರೆ. ಜೊತೆಗೆ ಯುವ ನಟರಿಗೆ ದಾರಿದೀಪವಾಗಿದ್ದಾರೆ. ಟಾಲಿವುಡ್ನ ಮೆಗಾಸ್ಟಾರ್ chiranjeevi ಪ್ರಸ್ತುತ ಸಿನಿರಂಗದಲ್ಲಿ ಹೊಸ ಪ್ರತಿಭೆಯನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಯಾರು ಒಳ್ಳೆಯ ಸಿನಿಮಾ ಮಾಡಿದರೂ ಅವರನ್ನು ಪ್ರಶಂಸಿಸುತ್ತಿದ್ದಾರೆ. ಜೊತೆಗೆ ಯುವ ನಟರಿಗೆ ದಾರಿದೀಪವಾಗಿದ್ದಾರೆ. ಆದರೆ ಒಂದು ಕಾಲದಲ್ಲಿ chiranjeevi ಯಾವ ಸಿನಿಮಾಗೆ ಬೇಕಾದರೂ ತಮ್ಮ ಬೆಂಬಲವನ್ನು ನೀಡುತ್ತಿರಲಿಲ್ಲವಂತೆ. ಹೌದು, chiranjeevi ಜೊತೆ ಆತ್ಮೀಯವಾಗಿರುವ ನಟರಲ್ಲಿ ಹಿರಿಯ ನಟ saikumar ಒಬ್ಬರು. ಚಿರು ಅವರನ್ನು saikumar ಪ್ರೀತಿಯಿಂದ ಅಣ್ಣ ಎಂದು ಕರೆಯುತ್ತಾರೆ. saikumar ವೃತ್ತಿಜೀವನದಲ್ಲಿಯೇ ಅತಿ ದೊಡ್ಡ ಹಿಟ್ ಚಿತ್ರ ಎಂದರೆ ಪೊಲೀಸ್ ಸ್ಟೋರಿ ಎಂದು ಹೇಳಬಹುದು. ಕನ್ನಡದಲ್ಲಿ ಬ್ಲಾಕ್ಬಸ್ಟರ್ ಹಿಟ್ ಆದ ನಂತರ ತೆಲುಗಿನಲ್ಲಿಯೂ ಬಿಡುಗಡೆಯಾಯಿತು. ಈ ಸಂದರ್ಭದಲ್ಲಿ saikumar chiranjeevi ಜೊತೆ ನಡೆದ ಕುತೂಹಲಕಾರಿ ಘಟನೆಯನ್ನು ಅಭಿಮಾನಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಪೊಲೀಸ್ ಸ್ಟೋರಿಯನ್ನು ತೆಲುಗಿನಲ್ಲಿ ಬಿಡುಗಡೆ ಮಾಡಬೇಕೆಂದುಕೊಂಡಾಗ ಪ್ರಚಾರ ಬೇಕಿತ್ತು. ಬಿಡುಗಡೆಗೆ ಮುನ್ನ ಸಿನಿಮಾ ಗಣ್ಯರಿಗೆ ವಿಶೇಷ ಪ್ರದರ್ಶನ ಏರ್ಪಡಿಸಿದ್ದೇವೆ. ರಾಮಾನಾಯುಡು, ಎಸ್.ವಿ. ಕೃಷ್ಣಾರೆಡ್ಡಿ ಮುಂತಾದ ಗಣ್ಯರನ್ನು ಆಹ್ವಾನಿಸಿದೆವು. ಆದರೆ ಇನ್ನು ದೊಡ್ಡ ನಾಯಕ ಯಾರಾದರೂ ಸಿನಿಮಾ ನೋಡಿದರೆ ಚೆನ್ನಾಗಿರುತ್ತದೆ ಎಂದುಕೊಂಡೆವು. chiranjeevi ಅಣ್ಣನನ್ನು ಕೇಳಿದರೆ ಹೇಗಿರುತ್ತದೆ ಎಂದು ಅನಿಸಿ ಅವರ ಮನೆಗೆ ಹೋದೆವು. ಈ ರೀತಿ ಪೊಲೀಸ್ ಸ್ಟೋರಿ ಸಿನಿಮಾ ಬಿಡುಗಡೆಯಾಗುತ್ತಿದೆ, ಅಣ್ಣ ನೀವು ಸಿನಿಮಾ ನೋಡಿ ವಿಡಿಯೋ ಬೈಟ್ ಕೊಟ್ಟರೆ ಚೆನ್ನಾಗಿರುತ್ತದೆ ಎಂದು ವಿನಂತಿಸಿದೆ. ನನ್ನನ್ನು ತೊಂದರೆ ಮಾಡಬೇಡ ಸಾಯಿ, ತುಂಬಾ ಕಾರ್ಯನಿರತನಾಗಿದ್ದೇನೆ. ಹಾಗೆ ನಾನು ಮಾಡುವುದಿಲ್ಲ. ನಾನು ವಿಡಿಯೋ ಬೈಟ್ ಕೊಟ್ಟು ನನ್ನ ಅಭಿಮಾನಿಗಳು ನಂಬಿ ಸಿನಿಮಾ ನೋಡುತ್ತಾರೆ. ಒಂದು ವೇಳೆ ಅವರಿಗೆ ಇಷ್ಟವಾಗದಿದ್ದರೆ ಅದಕ್ಕೆ ಬೇಡ ಎಂದರು. ನನ್ನ ತಮ್ಮ pawan kalyan ಅಕ್ಕಡಮ್ಮಾಯಿ ಇಕ್ಕಡಬ್ಬಾಯಿ ಚಿತ್ರಕ್ಕೂ ವಿಡಿಯೋ ಬೈಟ್ ಕೇಳಿದರು. ಆದರೆ ನಾನೇ ಬೇಡ ಎಂದು ಹೇಳಿದೆ. ಸಿನಿಮಾ ಪ್ರಚಾರ ಜನರಿಂದಲೇ ಆಗಬೇಕು ಎಂದು ಚಿರು ತಿಳಿಸಿದರು. ಇದರಿಂದ saikumar ಸರಿ ಅಣ್ಣ, ನೀವು ಸಿನಿಮಾ ನೋಡಿ ಇಷ್ಟವಾದರೆ ವಿಡಿಯೋ ಕೊಡಿ ಎಂದರಂತೆ. ಇಕ್ಕಟ್ಟಿನಲ್ಲಿ ಸಿಲುಕಿಸಿಬಿಟ್ಟೆ ಸಾಯಿ, ಸರಿ ಹಾಗೆ ಮಾಡೋಣ ಎಂದರಂತೆ. ಒಂದು ಕಡೆ ಸೆಲೆಬ್ರಿಟಿಗಳಿಗೆ 6 ಗಂಟೆಗೆ ಪ್ರದರ್ಶನ ಆರಂಭವಾಯಿತು. ಹೈದರಾಬಾದ್ನಲ್ಲಿ ಇದ್ದದ್ದು ಒಂದೇ ಪ್ರಿಂಟ್. ಇದರಿಂದ chiranjeeviಗೆ ಬೇರೆ ಕಡೆ 7 ಗಂಟೆಗೆ ಪ್ರದರ್ಶನ ಏರ್ಪಡಿಸಿದೆವು. ಆ ಚಿತ್ರಮಂದಿರದಿಂದ ಈ ಚಿತ್ರಮಂದಿರಕ್ಕೆ ನಾನೇ ರೀಲ್ ಅನ್ನು ಬೈಕ್ನಲ್ಲಿ ಬದಲಾಯಿಸುತ್ತಿದ್ದೆ. ಇನ್ನು ಚಿತ್ರೀಕರಣದಿಂದ ನೇರವಾಗಿ chiranjeevi ಬಂದರು. ದಣಿದಿದ್ದರು. ಸೀಟಿನಲ್ಲಿ ನಿರಾಳವಾಗಿ ಕುಳಿತರು. ಅವರ ಪತ್ನಿ ಸುರೇಖಾ ಕೂಡ ಬಂದರು. ಸಿನಿಮಾ ಆರಂಭವಾದ ನಂತರ ನಿರಾಳವಾಗಿ ಕುಳಿತಿದ್ದ chiranjeevi ಗಮನವಿಟ್ಟು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಸಿನಿಮಾ ನೋಡಲು ಪ್ರಾರಂಭಿಸಿದರು. ಸಿನಿಮಾ ಮುಗಿಯಿತು. ಒಮ್ಮೆಲೆ ನನ್ನ ಭುಜದ ಮೇಲೆ ಕೈ ಹಾಕಿ ಎಷ್ಟು ಅದ್ಭುತವಾಗಿ ಮಾಡಿದ್ದೀಯಪ್ಪ ಎಂದು ಮೆಚ್ಚುಗೆ ವ್ಯಕ್ತಪಡಿಸಲು ಪ್ರಾರಂಭಿಸಿದರು.
ಸಿನಿಮಾ ಅವರಿಗೆ ತುಂಬಾ ಇಷ್ಟವಾಯಿತು ಎಂದು saikumar ತಿಳಿಸಿದರು. Dialogue king saikumar full active ಆಗಿದ್ದಾರೆ. 64ರಲ್ಲೂ ಇನ್ನೂ ಯಂಗ್ ಆಗಿಯೇ ಕಾಣಿಸುತ್ತಾರೆ. ಇವರ ಮಗ ಕೂಡ ಸಿನಿಮಾ ರಂಗಕ್ಕೆ ಬಂದಿದ್ದಾರೆ. ಆದರೆ ಕನ್ನಡದಲ್ಲಿ ಅಲ್ಲ, ತೆಲುಗು ಭಾಷೆಯಲ್ಲಿಯೇ ಸಿನಿಮಾ ಮಾಡುತ್ತಿದ್ದಾರೆ. saikumar ತಮ್ಮ ಪೊಲೀಸ್ ಪಾತ್ರಗಳಿಂದಲೂ ಇಡೀ ಕರ್ನಾಟಕದ ಜನತೆಯನ್ನ ರಂಜಿಸಿದ್ದಾರೆ. ಆದರೆ ಈಗಿನ ದಿನಗಳಲ್ಲಿ ಹೊಸಬರ ಸಿನಿಮಾಗಳಲ್ಲೂ ಅಭಿನಯಿಸಿ ಗಮನ ಸೆಳೆಯುತ್ತಿದ್ದಾರೆ. ರಂಗಿತರಂಗದಲ್ಲಿ ಇವರ ಅಭಿನಯ ಹೆಚ್ಚು ಪ್ರಶಂಸಿಸಲ್ಪಟ್ಟಿದೆ. ಇತ್ತೀಚಿನ ಹೊಸಬರ ಚಿತ್ರಗಳಲ್ಲೂ saikumar ಅಭಿನಯಿಸುತ್ತಿದ್ದಾರೆ. ಎಲ್ಲೂ ವಯಸ್ಸಾದವರ ರೀತಿ ಕಾಣಿಸದ saikumar ಆರೋಗ್ಯವಾಗಿಯೇ ಇದ್ದಾರೆ. ಯಂಗ್ ಅಂಡ್ ಹ್ಯಾಂಡ್ಸಮ್ ಆಗಿಯೇ ಕಾಣಿಸುತ್ತಿದ್ದಾರೆ. ಇವರ ಇನ್ನಷ್ಟು ಮಾಹಿತಿ ಇಲ್ಲಿದೆ. saikumar ಸಿನಿ ಜರ್ನಿಯಲ್ಲಿ ಕನ್ನಡ ಸಿನಿಮಾಗಳಿಗೆ ಹೆಚ್ಚಿನ ಪಾತ್ರ ಇದೆ. ತೆಲುಗು ಭಾಷೆಯಲ್ಲಿ ಡಬ್ಬಿಂಗ್ ಕಲಾವಿದರಾಗಿಯೇ ಗುರುತಿಸಿಕೊಂಡಿದ್ದರು. ಆದರೆ ಕನ್ನಡದಲ್ಲಿ ಇವರು ಹೀರೋ ಆದ್ರು. ಪೊಲೀಸ್ ಪಾತ್ರಗಳಿಗೇನೆ ಹೆಚ್ಚು ಫೇಮಸ್ ಆಗಿದ್ದರು. ಕನ್ನಡದ ಓಂ ಪ್ರಕಾಶ್ ರಾವ್ ಸಿನಿಮಾಗಳಲ್ಲೂ saikumar ನಟಿಸಿದ್ದಾರೆ. ಇದಕ್ಕೆ the best example ಅಂದ್ರೆ ಅದು ತೆಲುಗು ಭಾಷೆಯಲ್ಲೂ ಬಂದ ಆಕ ವ್ಯವಕಲನ 47 ಸಿನಿಮಾನೇ ಆಗಿದೆ. ಹಾಗೆ ಇತ್ತೀಚೆಗೆ ತಮ್ಮ ಅಭಿನಯದ ಕನ್ನಡ ಸಿನಿಮಾವೊಂದರ ಮುಹೂರ್ತಕ್ಕೂ saikumar ಆಗಮಿಸಿದ್ದರು. ಆಗಲೇ ತಮ್ಮ ಮತ್ತು ಶಿವರಾಜ್ ಕುಮಾರ ನಂಟು ಹೇಗಿತ್ತು ಅನ್ನೋದನ್ನ ತಿಳಿಸಿದ್ದಾರೆ. ಪೊಲೀಸ್ ಪಾತ್ರಕ್ಕೂ ಹೆಚ್ಚು famous. Agni IPS, police story, police belt ಹಿಂಗೆ ಇನ್ನೂ ಹಲವು ಸಿನಿಮಾಗಳಿವೆ. ಇದಲ್ಲದೆ ಪ್ರೇಮ ಸಂಗಮ, ಕುಂಕುಮ ಭಾಗ್ಯ, ಲಾಕಪ್ ಡೆತ್, ಹೆತ್ತ ಕರುಳು ಹೀಗೆ ಇನ್ನೂ ಹಲವಾರು ಸಿನಿಮಾಗಳಲ್ಲೂ saikumar ಅಭಿನಯಿಸಿದ್ದಾರೆ. saikumar ಕೇವಲ ತೆಲುಗು ಮತ್ತು ಕನ್ನಡದಲ್ಲಿ ಅಷ್ಟೇ ಅಲ್ಲ, ತಮಿಳು ಭಾಷೆಯ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಹಾಗೆ saikumar ಬಹುಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ತಮ್ಮದೇ ಶೈಲಿಯಲ್ಲಿ ಎಲ್ಲೆಡೆ ಛಾಪು ಮೂಡಿಸಿದ್ದಾರೆ ಅಂತಲೇ ಹೇಳಬಹುದು. saikumar ಅವರು ಈ ಮೊದಲೇ ಹೇಳಿದಂತೆ ಡಬ್ಬಿಂಗ್ ಕಲಾವಿದರಾಗಿಯೂ ಕೆಲಸ ಮಾಡಿದ್ದಾರೆ. ಹಾಗೆ ದಕ್ಷಿಣದ ಹಲವು ಭಾಷೆಯ ಸ್ಟಾರ್ ನಟರಿಗೆ ಆಯಾ ಚಿತ್ರಗಳಿಗೆ ಡಬ್ ಮಾಡಿದ್ದಾರೆ. ಹಾಗೆ ನಟ ಸುಮನ್, ಸೂಪರ್ ಸ್ಟಾರ್ ರಜನಿಕಾಂತ್, ರಾಜಶೇಖರ್, ಮನೋಜ್ ಕೆ ಜೈನ್ ಮಾಡಿದ್ದಾರೆ. ಬಾಲಿವುಡ್ನ ಅಮಿತಾಬ್ ಬಚ್ಚನ್ ಅವರಿಗೂ saikumar ಡಬ್ ಮಾಡಿದ್ದಾರೆ. ಬಾಲಿವುಡ್ನ ಖುದಾ ಗವಾಹ್ ಚಿತ್ರ ತೆಲುಗು ಭಾಷೆಗೂ ಡಬ್ ಆಗಿದೆ. ಇದರಲ್ಲಿ ಅಮಿತಾಬ್ ಬಚ್ಚನ್ ಪಾತ್ರಕ್ಕೆ saikumar ಡಬ್ ಮಾಡಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯದ ನಿಷ್ಕರ್ಷ ಚಿತ್ರ ತೆಲುಗು ಭಾಷೆಯಲ್ಲೂ ಡಬ್ ಆಗಿತ್ತು. ಆ ಚಿತ್ರದ ವಿಷ್ಣುವರ್ಧನ್ ಪಾತ್ರಕ್ಕೆ ಇದೇ saikumar ಡಬ್ ಮಾಡಿದ್ದರು. ಇದರಂತೆ ಮಲಯಾಳಂ ಚಿತ್ರಗಳು ತೆಲುಗು ಭಾಷೆಗೆ ಡಬ್ ಆಗಿವೆ. ಹಾಗೆ ಬಂದ ಮೋಹನ್ಲಾಲ್, ಮಮ್ಮೂಟಿ ಪಾತ್ರಗಳಿಗೂ saikumar ಡಬ್ ಮಾಡಿದ್ದಾರೆ. ಈ ರೀತಿ ದೊಡ್ಡ ದೊಡ್ಡ ಕಲಾವಿದರ ಪಾತ್ರಗಳಿಗೆ ಇದೇ saikumar ಡಬ್ ಮಾಡಿದ್ದಾರೆ. ಈ ಮೂಲಕ ಆಯಾ ನಟರ ಪಾತ್ರಗಳನ್ನು ಜೀವಿಸಿದ್ದಾರೆ. ಜೊತೆಗೆ ತಮ್ಮ ವಿಶೇಷ ಧ್ವನಿ ಮೂಲಕವೇ ಈಗಲೂ ಜನಪ್ರಿಯತೆಯನ್ನ ಉಳಿಸಿಕೊಂಡು ಬಂದಿದ್ದಾರೆ ಅಂತಲೇ ಹೇಳಬಹುದು.
P for politeness, O for obedience, L for loyalty, I for integrity, C for courage, E for efficiency. That is police. కనిపించే మూడు సింహాలు న్యాయానికి, నీతికి, ధర్మానికి ప్రతిరూపాలైతే కనిపించని నాలుగో సింహమేరా police. Duty first, family next అంటూ 24/7 డ్యూటీ చేసే నాలుగో సింహాలే మన పోలీసులు. ఈరోజు అక్టోబర్ 21 పోలీస్ అమరవీరుల సంస్మరణ దినోత్సవ సందర్భంగా డ్యూటీ కోసం, మన కోసం, దేశం కోసం ప్రాణాలర్పించిన ఎందరో పోలీస్ హీరోస్, వాళ్ళందరికీ ఇదే మా పోలీస్ సెల్యూట్.